ಮತ್ತು ಕೈದಿನಲ್ಲಿದ್ದಾಗ ಜೈಲಿನಲ್ಲಿದ್ದ ಮೇಲೆ ಕೈದಿ ಅಂತ ಅನ್ಬೇಕಲ್ಲ, ನಂಬರ್ ಕೊಟ್ಟಿರ್ತಾರೆ ಅವರು. ಹಾಂ.
ಸರ್, ಈಗ ಬಳ್ಳಾರಿ ಅವ್ರಿಗೆ ಏನ್ ಶಿಫ್ಟ್ ಮಾಡಿರೋದು ಹಿಂದೆನೂ ಕೂಡ ರಾಜಕೀಯ ಇದೆ ಅಂದ್ರೆ zameer ಉಸ್ತುವಾರಿ ಸಚಿವರು
ನೋಡಿ, ಇದರಲ್ಲಿ ರಾಜಕೀಯ ಪ್ರಶ್ನೆ ಬರೋದಿಲ್ಲ. ಅಲ್ಲಿ ಘಟನೆ ನಡೀತು, ಎಲ್ಲ ಮೀಡಿಯಾದಲ್ಲಿ ಬಂತು. ಯಾರ್ಯಾರು ಅಧಿಕಾರಿಗಳು ದುರುಪಯೋಗ ಮಾಡ್ಕೊಂಡು ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಲಾಗಿದೆ 9 ಮಂದಿನೇ. ಅದಾದ ನಂತರ ಇಂಥ ಘಟನೆಗಳು ಆಗಬಾರ್ದು. ಹಿಂದಕ್ಕೂ ಸಹಿತ ಆ ಜೈಲಿನಲ್ಲಿ ಒಂದೆರಡು ಘಟನೆಗಳು ಆದ ಇದೇ ರೀತಿಯಾಗಿ. ಆ ವಿಷಯದಲ್ಲಿ ಪೊಲೀಸ್ ಇಲಾಖೆ ಅವ್ರೇನು ರಿಪೋರ್ಟ್ ಕೊಟ್ಟರು ಆ ರಿಪೋರ್ಟ್ ಪ್ರಕಾರ ಮಾಡಿದ್ದಾರೆ. ಮತ್ತು ಕೈದಿನಲ್ಲಿದ್ದಾಗ ಜೈಲಿನಲ್ಲಿದ್ದ ಮೇಲೆ ಕೈದಿ ಅಂತ ಅನ್ಬೇಕಲ್ಲ, ನಂಬರ್ ಕೊಟ್ಟಿರ್ತಾರೆ ಅವರು. ಹಾಂ.
ಸರ್, ಈಗ ಬಳ್ಳಾರಿ ಅವ್ರಿಗೆ ಏನ್ ಶಿಫ್ಟ್ ಮಾಡಿರೋದು ಹಿಂದೆನೂ ಕೂಡ ರಾಜಕೀಯ ಇದೆ ಅಂದ್ರೆ zameer ಉಸ್ತುವಾರಿ ಸಚಿವರು
ನೋಡಿ, ಇದರಲ್ಲಿ ರಾಜಕೀಯ ಪ್ರಶ್ನೆ ಬರೋದಿಲ್ಲ. ಅಲ್ಲಿ ಘಟನೆ ನಡೀತು, ಎಲ್ಲ ಮೀಡಿಯಾದಲ್ಲಿ ಬಂತು. ಯಾರ್ಯಾರು ಅಧಿಕಾರಿಗಳು ದುರುಪಯೋಗ ಮಾಡ್ಕೊಂಡು ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಲಾಗಿದೆ 9 ಮಂದಿನೇ. ಅದಾದ ನಂತರ ಇಂಥ ಘಟನೆಗಳು ಆಗಬಾರ್ದು. ಹಿಂದಕ್ಕೂ ಸಹಿತ ಆ ಜೈಲಿನಲ್ಲಿ ಒಂದೆರಡು ಘಟನೆಗಳು ಆದ ಇದೇ ರೀತಿಯಾಗಿ. ಆ ವಿಷಯದಲ್ಲಿ ಪೊಲೀಸ್ ಇಲಾಖೆ ಅವ್ರೇನು ರಿಪೋರ್ಟ್ ಕೊಟ್ಟರು ಆ ರಿಪೋರ್ಟ್ ಪ್ರಕಾರ ಮಾಡಿದ್ದಾರೆ. ಮತ್ತು ಕೈದಿನಲ್ಲಿದ್ದಾಗ ಜೈಲಿನಲ್ಲಿದ್ದ ಮೇಲೆ ಕೈದಿ ಅಂತ ಅನ್ಬೇಕಲ್ಲ, ನಂಬರ್ ಕೊಟ್ಟಿರ್ತಾರೆ ಅವರು. ಹಾಂ.
ಸರ್, ಈಗ ಬಳ್ಳಾರಿ ಅವ್ರಿಗೆ ಏನ್ ಶಿಫ್ಟ್ ಮಾಡಿರೋದು ಹಿಂದೆನೂ ಕೂಡ ರಾಜಕೀಯ ಇದೆ ಅಂದ್ರೆ zameer ಉಸ್ತುವಾರಿ ಸಚಿವರು.
ನೋಡಿ, ಇದರಲ್ಲಿ ರಾಜಕೀಯ ಪ್ರಶ್ನೆ ಬರೋದಿಲ್ಲ. ಅಲ್ಲಿ ಘಟನೆ ನಡೀತು, ಎಲ್ಲ ಮೀಡಿಯಾದಲ್ಲಿ ಬಂತು. ಯಾರ್ಯಾರು ಅಧಿಕಾರಿಗಳು ದುರುಪಯೋಗ ಮಾಡ್ಕೊಂಡು ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಲಾಗಿದೆ 9 ಮಂದಿನೇ. ಅದಾದ ನಂತರ ಇಂಥ ಘಟನೆಗಳು ಆಗಬಾರ್ದು. ಹಿಂದಕ್ಕೂ ಸಹಿತ ಆ ಜೈಲಿನಲ್ಲಿ ಒಂದೆರಡು ಘಟನೆಗಳು ಆದ ಇದೇ ರೀತಿಯಾಗಿ. ಆ ವಿಷಯದಲ್ಲಿ ಪೊಲೀಸ್ ಇಲಾಖೆ ಅವ್ರೇನು ರಿಪೋರ್ಟ್ ಕೊಟ್ಟರು ಆ ರಿಪೋರ್ಟ್ ಪ್ರಕಾರ ಮಾಡಿದ್ದಾರೆ.